ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಎಲ್ಲ ಮರೆಸುವ ಕಾಲ ಅನ್ನುವ ಕವಿತೆ. ಎಲ್ಲ ಮರೆಸುವ ಕಾಲ ಕೊಲ್ಲುವ ಸವಿ ನೆನಪ ಸಂಪುಟವು, ಮಲ್ಲೆ ಘಮವು ಬದಲಿಲ್ಲ ಸುವಾಸನೆ ಅದೇ ಸಿರಿನಗುವು, ಕಲ್ಲೆದೆ ಒದ್ದ ಕಾಲುಗಳೆಷ್ಟೋ ಸವೆಯಲುಂಟೆ ಭಾವವು. ಎಲ್ಲ ಮರೆಸುವ ಕಾಲ ಕೊಲ್ಲುವ ಸವಿ ನೆನಪ ಸಂಪುಟವು, ಮಲ್ಲೆ ಘಮವು ಬದಲಿಲ್ಲ ಸುವಾಸನೆ ಅದೇ ಸಿರಿನಗುವು, ಕಲ್ಲೆದೆ ಒದ್ದ ಕಾಲುಗಳೆಷ್ಟೋ ಸವೆಯಲುಂಟೆ ಭಾವವು. ಬಿದ್ದ ಒಲವ ಗೋಪುರ ಕಟ್ಟಿಕೊಳ್ಳುವ ಆತ್ಮಸ್ಥೈರ್ಯವು, ನಿದ್ದೆಯಲು ಕನವರಿಸುವ ಸಂಬಂಧ ಮರೆವ ನಾಟಕವು, ಗೆದ್ದನು ಗೆದ್ದೆನೆನ್ನಲುಂಟೇನ ಚಂಚಲತೆ ದಿಗಿಲಲ್ಲಿ ಇಲ್ಲವಲ್ಲ ಒಲವು. ಬಿದ್ದ ಒಲವ ಗೋಪುರ ಕಟ್ಟಿಕೊಳ್ಳುವ ಆತ್ಮಸ್ಥೈರ್ಯವು, ನಿದ್ದೆಯಲು ಕನವರಿಸುವ ಸಂಬಂಧ ಮರೆವ ನಾಟಕವು, ಗೆದ್ದನೆ ಗೆದ್ದೆನೆನ್ನಲುಂಟೇನ ಚಂಚಲತೆ ದಿಗಿಲಲ್ಲಿ ಇಲ್ಲವಲ್ಲ ಒಲವು, ದಿಗಿಲಲ್ಲಿ ಇಲ್ಲವಲ್ಲ ಒಲವು. ಎಲ್ಲ ಮರೆಸುವ ಕಾಲ ಕೊಲ್ಲುವ ಸವಿ ನೆನಪ ಸಂಪುಟವು, ಮಲ್ಲೆಗಮವು ಬದಲಿಲ್ಲ ಸುವಾಸನೆ ಅದೇ ಸಿರಿನಗುವು, ಕಲ್ಲೆದೆ ಒದ್ದ ಕಾಲುಗಳೆಷ್ಟೋ ಸವಿಯಲುಂಟೇ ಭಾವವು. ಸದ್ದಿಲ್ಲದೆ ನುಸುಳಿ ಅರಳಿದೊಲವ ಬಳ್ಳಿ ಕತ್ತರಿಸಿ ನೋವು, ಕದ್ದ ಪ್ರೀತಿ ಕಳೆದೇ ಹೋಯಿತೇ ಕ್ಷಣಕ್ಕೆ ಭ್ರಮಾಲೋಕವು, ಒದ್ದೆ ಕಣ್ಣಂಚು ಬಿಕ್ಕು ವೆದೆಯ ಸಾಂತ್ವನಕ್ಕಿಲ್ಲವಲ್ಲ ತಾವು. ಸದ್ದಿಲ್ಲದೆ ನುಸುಳಿ ಅರಳಿದೊಲವ ಬಳ್ಳಿ ಕತ್ತರಿಸಿ ನೋವು, ಕದ್ದ ಪ್ರೀತಿ ಕಳೆದೇ ಹೋಯಿತೇ ಕ್ಷಣಕ್ಕೆ ಭ್ರಮಾಲೋಕವು, ಒದ್ದೆ ಕಣ್ಣಂಚು ಬಿಕ್ಕು ವೆದೆಯ ಸಾಂತ್ವನಕ್ಕಿಲ್ಲವಲ್ಲ ತಾವು, ಒದ್ದೆ ಕಣ್ಣಂಚು ಬಿಕ್ಕು ವೆದೆಯ ಸಾಂತ್ವನಕ್ಕಿಲ್ಲವಲ್ಲ ತಾವು. ಎಲ್ಲ ಮರೆಸುವ ಕಾಲ ಕೊಲ್ಲುವ ಸವಿ ನೆನಪ ಸಂಪುಟವು, ಮಲ್ಲೆಘಮವು ಬದಲಿಲ್ಲ ಸುವಾಸನೆ ಅದೇ ಸಿರಿನಗುವು, ಕಲ್ಲೆದೆ ಒದ್ದ ಕಾಲುಗಳೆಷ್ಟೋ ಸವೆಯಲುಂಟೇ ಭಾವವು. ಹೂ ಚೆಲ್ಲಿದ ಅದೇ ಹಾದಿಗೆ ಮಂಕು ಕವಿದು ಬೇಸರವು, ಹಾವಾಗಿದೆ ಹೂವೆ ಮುಳ್ಳಿನ ಟೊಂಗೆ ಮೇಲೆ ಪಾದವು, ಕಾವು ಗೊಟ್ಟ ಕಂಗಳಲ್ಲಿ ಬೆಂಕಿ ಕಿಚ್ಚಾಗಿ ಹುಚ್ಚು ಮನವು. ಹೂ ಚೆಲ್ಲಿದ ಅದೇ ಹಾದಿ ಮಂಕು ಕವಿದು ಬೇಸರವು, ಹೂವಾಗಿದೆ ಹಾವಾಗಿದೆ ಹೂವೆ ಮುಳ್ಳಿನ ಟೊಂಗೆ ಮೇಲೆ ಪಾದವು, ಕಾವುಗೊಟ್ಟ ಕಂಗಳಲ್ಲಿ ಬೆಂಕಿ ಕಿಚ್ಚಾಗಿ ಹುಚ್ಚು ಮನವು. ಎಲ್ಲ ಮರೆಸುವ ಕಾಲ ಕೊಲ್ಲುವ ಸವಿ ನೆನಪ ಸಂಪುಟವು, ಮಲ್ಲೆ ಘಮವು ಬದಲಿಲ್ಲ ಸುವಾಸನೆ ಅದೇ ಸಿರಿ ನಗುವು, ಕಲ್ಲೆದೆ ಒದ್ದ ಕಾಲುಗಳೆಷ್ಟೋ ಸವೆಯಲುಂಟೇ ಭಾವವು.
ನುಡಿಯುಲಿಯುವ ತುಟಿಗೆ ಬೀಗವು ಬಿದ್ದು ದೂರ ತೀರವು, ಕಡಿದೊಗೆದಂತೇಕೆ ಒಲಬನಾವೆ ಮುಳುಗಿಸುವ ಕ್ಷಣವು, ಅಡಿಗಡಿಗೆ ತೊಡರೋ ಪ್ರೇಮವಿಲ್ಲ ಅದೇ ತಾನೇ ವಿರಹವು. ನುಡಿಯುಲಿಯುವ ತುಟಿಗೆ ಬೀಗವು ಬಿದ್ದು ದೂರ ತೀರವು, ಕಡಿದೊಗೆದಂತೇಕೆ ಒಲಬನಾವೆ ಮುಳುಗಿಸುವ ಕ್ಷಣವು, ಅಡಿಗಡಿಗೆ ತೊಡೆರು ಪ್ರೇಮವಿಲ್ಲ ಇದೇ ತಾನೇ ವಿರಹವು, ಇದೇ ತಾನೇ ವಿರಹವು. ಎಲ್ಲ ಮರೆಸುವ ಕಾಲ ಕೊಲ್ಲುವ ಸವಿ ನೆನಪ ಸಂಪುಟವು, ಮಲ್ಯಘಮವು ಬದಲಿಲ್ಲ ಸುವಾಸನೆ ಅದೇ ಸಿರಿನಗುವು, ಕಲ್ಲೆದೆ ಒದ್ದ ಕಾಲುಗಳೆಷ್ಟೋ ಸವೆಯಲುಂಟೇ ಭಾವವು. ನಂಬುಗೆಯ ನಂಟೆ ಕಳಚಿ ಹೊರಟ ಮೇಲೂ ಧ್ಯಾನವು, ತುಂಬು ಹೃದಯವಿಂದು ಬರಿದು ಕೆಂಡ ಸುರಿದು ಭಸ್ಮವು, ಹಂಬಲಿಸುವ ಅನುರಾಗ ನಿಜವೇ ಕಾಯುವೆ ಅನುರಾಗವು. ನಂಬುಗೆಯ ನಂಟೆ ಕಳಚಿ ಹೊರಟ ಮೇಲೂ ಧ್ಯಾನವು, ತುಂಬು ಹೃದಯವಿಂದು ಬರಿದು ಕೆಂಡ ಸುರಿದು ಭಸ್ಮವು, ಹಂಬಲಿಸುವ ಅನುರಾಗ ನಿಜವೇ ಕಾಯುವೆ ಅನುರಾಗವು, ಕಾಯುವೆ ಅನುರಾಗವು. ಎಲ್ಲ ಮರೆಸುವ ಕಾಲ ಕೊಲ್ಲುವ ಸವಿ ನೆನಪ ಸಂಪುಟವು, ಮಲ್ಲೆಘಮವು ಬದಲಿಲ್ಲ ಸುವಾಸನೆ ಅದೇ ಸಿರಿನಗುವು, ಕಲ್ಲೆದೆ ಒದ್ದ ಕಾಲುಗಳೆಷ್ಟೋ ಸವೆಯಲುಂಟೆ ಭಾವವು. ನಮಸ್ಕಾರ.